ಎಲ್ಲರಿಗೂ ನಮಸ್ಕಾರಗಳು. ಜಲ ಮಾಲಿನ್ಯ ಪ್ರಬಂಧ ಪೀಠಿಕೆ. ಜಲ ಮಾಲಿನ್ಯ ಒಂದು ಗಂಭೀರ ಸಮಸ್ಯೆಯಾಗಿದೆ. ಜಲ ಮಾಲಿನ್ಯದಿಂದ ನೀರು ತನ್ನ ಗುಣಮಟ್ಟವನ್ನು ಕಳೆದುಕೊಂಡು ಬಳಕೆಗೆ ಅನರ್ಹವಾಗುತ್ತಿದೆ. ಜಲ ಮಾಲಿನ್ಯ ಒಂದು ಗಂಭೀರ ಸಮಸ್ಯೆಯಾಗಿದೆ. ಜಲ ಮಾಲಿನ್ಯದಿಂದ ನೀರು ತನ್ನ ಗುಣಮಟ್ಟವನ್ನು ಕಳೆದುಕೊಂಡು ಬಳಕೆಗೆ ಅನರ್ಹವಾಗುತ್ತಿದೆ. ಸಾರ್ವತ್ರಿಕ ದ್ರಾವಕವಾದ ನೀರು ತನ್ನೊಡನೆ ಸೇರುವ ಹಾನಿಕಾರಕ ವಸ್ತುಗಳನ್ನು ಕರಗಿಸಿಕೊಂಡು ಮಲಿನವಾಗುತ್ತದೆ. ಸಾರ್ವತ್ರಿಕ ದ್ರಾವಕವಾದ ನೀರು ತನ್ನೊಡನೆ ಸೇರುವ ಹಾನಿಕಾರಕ ವಸ್ತುಗಳನ್ನು ಕರಗಿಸಿಕೊಂಡು ಮಲಿನವಾಗುತ್ತದೆ. ಗೃಹಕೃತ್ಯದ ತ್ಯಾಜ್ಯ ವಸ್ತುಗಳು ಮತ್ತು ಕೃಷಿ ಕೈಗಾರಿಕೆಗಳ ತ್ಯಾಜ್ಯ ವಸ್ತುಗಳು ನೀರಿನ ಪ್ರಮುಖ ಆಕರಗಳಾದ ನದಿ ಮತ್ತು ಸರೋವರಗಳನ್ನು ಸೇರುತ್ತವೆ. ಗೃಹಕೃತ್ಯದ ತ್ಯಾಜ್ಯ ವಸ್ತುಗಳು ಮತ್ತು ಕೃಷಿ ಕೈಗಾರಿಕೆಗಳ ತ್ಯಾಜ್ಯ ವಸ್ತುಗಳು ನೀರಿನ ಪ್ರಮುಖ ಆಕರಗಳಾದ ನದಿ ಮತ್ತು ಸರೋವರಗಳನ್ನು ಸೇರುತ್ತವೆ. ವಿವರಣೆ: ನೀರಿನಲ್ಲಿ ಕಲ್ಮಶಗಳು ಮತ್ತು ವಿಷಕಾರಿ ರಾಸಾಯನಿಕಗಳು ಸೇರಿ ನೀರು ಮಲಿನವಾದರೆ ಅದಕ್ಕೆ ಜಲಮಾಲಿನ್ಯ ಎನ್ನುವರು. ನೀರಿನಲ್ಲಿ ಕಲ್ಮಶಗಳು ಮತ್ತು ವಿಷಕಾರಿ ರಾಸಾಯನಿಕಗಳು ಸೇರಿ ನೀರು ಮಲಿನವಾದರೆ ಅದಕ್ಕೆ ಜಲ ಮಾಲಿನ್ಯ ಎನ್ನುವರು. ನೀರು ಒಂದು ಪ್ರಮುಖ ಸಂಪನ್ಮೂಲವಾಗಿದೆ. ಪ್ರತಿಯೊಂದು ಜೀವಿಗೂ ನೀರು ಬೇಕು. ನೀರು ಒಂದು ಪ್ರಮುಖ ಜಲ ಸಂಪನ್ಮೂಲವಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಗೂ ನೀರು ಬೇಕು. ಇಂಥ ನೀರು ಕಲುಷಿತವಾದ ನೀರನ್ನು ಕುಡಿಯುವುದರಿಂದ ಕಾಲರಾ, ಕಾಮಾಲೆ, ವಾಂತಿ, ಭೇದಿ ಮುಂತಾದ ಕಾಯಿಲೆಗಳು ಉಂಟಾಗುತ್ತವೆ. ಇಂಥ ನೀರು ಕಲುಷಿತವಾದ ನೀರನ್ನು ಕುಡಿಯುವುದರಿಂದ ಕಾಲರಾ, ಕಾಮಾಲೆ, ವಾಂತಿ, ಭೇದಿ ಮುಂತಾದ ಕಾಯಿಲೆಗಳು ಉಂಟಾಗುತ್ತವೆ. ಕೈಗಾರಿಕಾ ತ್ಯಾಜ್ಯದಿಂದ ಜಲಸಸ್ಯ ಮತ್ತು ಜಲಚರಗಳು ನಾಶವಾಗುತ್ತವೆ. ನೀರು ಯಾವುದೇ ಉಪಯೋಗಕ್ಕೆ ಅನರ್ಹವಾದ ಸ್ಥಿತಿಯನ್ನು ತಲುಪುತ್ತದೆ. ಇದೇ ಜಲಮಾಲಿನ್ಯ. ಕೈಗಾರಿಕಾ ತ್ಯಾಜ್ಯದಿಂದ ಜಲಸಸ್ಯ ಮತ್ತು ಜಲಚರಗಳು ನಾಶವಾಗುತ್ತವೆ. ನೀರು ಯಾವುದೇ ಉಪಯೋಗಕ್ಕೆ ಅನರ್ಹವಾದ ಸ್ಥಿತಿಯನ್ನು ತಲುಪುತ್ತದೆ. ಇದೇ ಜಲಮಾಲಿನ್ಯ. ಇದರ ಪರಿಣಾಮವಾಗಿ ಕುಡಿಯುವ ನೀರಿನ ಕೊರತೆಯಂಥ ಭೀಕರ ಪರಿಸ್ಥಿತಿ ಉಂಟಾಗುತ್ತದೆ. ಇದರ ಪರಿಣಾಮವಾಗಿ ಕುಡಿಯುವ ನೀರಿನ ಕೊರತೆಯಂಥ ಭೀಕರ ಪರಿಸ್ಥಿತಿ ಉಂಟಾಗುತ್ತದೆ. ಜಲ ಮಾಲಿನ್ಯದಿಂದ 150 ಕೋಟಿಗೂ ಹೆಚ್ಚು ಜಗತ್ತಿನಲ್ಲಿ ಶುದ್ಧ ಹಾಗೂ ಸುರಕ್ಷಿತ ನೀರಿನ ಕೊರತೆ ಅನುಭವಿಸುತ್ತಿದ್ದಾರೆ. ಜಲ ಮಾಲಿನ್ಯದಿಂದ 150 ಕೋಟಿಗೂ ಹೆಚ್ಚು ಜನರು, ಇಲ್ಲಿ ಹೆಚ್ಚು ಜನರು ಅಂತ ಆಗಬೇಕು, ಹೆಚ್ಚು ಜನರು ಜಗತ್ತಿನಲ್ಲಿ ಶುದ್ಧ ಹಾಗೂ ಸುರಕ್ಷಿತ ನೀರಿನ ಕೊರತೆ ಅನುಭವಿಸುತ್ತಿದ್ದಾರೆ. ಪ್ರತಿ ವರ್ಷ 40 ಲಕ್ಷ ಜನ ನೀರಿನ ಮೂಲಕ ರೋಗಗಳಿಂದ ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ.
ಪ್ರತಿ ವರ್ಷ 40 ಲಕ್ಷ ಜನ ನೀರಿನ ಮೂಲಕ ರೋಗಗಳಿಂದ ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ. ಉಪಸಂಹಾರ: ಭಾರತದಲ್ಲಿ ಜಲಮಾಲಿನ್ಯ ಒಂದು ದೊಡ್ಡ ಸಮಸ್ಯೆಯಾಗಿದೆ. ಆದ್ದರಿಂದ ಪ್ರತಿಯೊಬ್ಬ ನಾಗರಿಕ ಜಲ ಸಂರಕ್ಷಣೆ ಮಾಡಬೇಕು ಹಾಗೂ ಜಲ ಮಾಲಿನ್ಯವನ್ನು ಕಡಿಮೆ ಮಾಡಬೇಕು. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಯಾವುದೇ ವಿಡಿಯೋ ಬೇಕಂದರೂ ಕಮೆಂಟ್ ಮೂಲಕ ತಿಳಿಸಿ. ಜಲ ಎಂದರೇನು, ಜಲ ಮಾಲಿನ್ಯದಿಂದ ಆಗುವ ತೊಂದರೆಗಳೇನು, ಜಲ ಮಾಲಿನ್ಯದ ಒಂದು ಕೆಟ್ಟ ಪರಿಣಾಮ ಯಾವ ರೀತಿ ಜನರ ಮೇಲೆ ಬೀರುತ್ತೆ ಎಂಬುದರ ಬಗ್ಗೆ ಒಂದು ಚಿಕ್ಕದಾದಂಥ ವಿಡಿಯೋ ಇದಾಗಿದೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.